ಅಲ್ಲ, ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಅವ್ರು ಸುಮಾರು ಒಂದ್ ನಲ್ವತ್ತೈವತ್ತು ಜನರು ಹೇಳಿ ಅದು ಮುಗಿದ ಮೇಲೆ ಹಿಂಗ್ ನಿಂತ್ಕೊಂಡು ಎಲ್ಲರೂ ಕೈ ಕಟ್ಕೊಂಡು ನಿಂತ್ಕೋಬೇಕು ಅವ್ರ ಜೊತೆಗೆ. ಅವ್ರ ಕಣ್ಣು ಮುಚ್ಕೊಂಡು ಹಿಂಗೆ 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 ಪ್ರೇಯರ್ ಮಾಡಿ ಏನೇನೋ ಹೇಳ್ತಾರಪ್ಪ. ನನ್ನ ಹೆಸರು ಒಂದ್ ನಾಲ್ಕೈದು ಸರಿ ಹೇಳ್ತಾರೆ, ಬಡಬಡೆಯವ್ರ ಹೆಸರು ನಾಲ್ಕೈದು ಸರಿ ಹೇಳ್ತಾರೆ. ನಾವು ಸಂತೋಷವಾಗಿ ಮನೆಗೆ ಹೋಗಿರ್ತೀವಿ, ರಾತ್ರಿ ನಿದ್ದೆ ಮಾಡಿದ್ದೀವಿ, ಬೆಳಿಗ್ಗೆ ಪ್ರಾರ್ಥನೆ ಆಗಿದೆ, ನಾಳೆ ಬೆಳಿಗ್ಗೆ ನಮ್ ದುಡ್ಡ. ಮತ್ತೆ ಅದೇ ವಿಲ್ಸನ್ ಹತ್ರ ಮಾತಾಡಿ ಹತ್ರ ಮಾತಾಡಿ ಆ ಪ್ರಿನ್ಸಿಪಲ್ ಏನವ್ರ ಹೆಸರು ಮೇಡಮ್, ಕಮಲಾ ಕಮಲಾ ತವಳೆ.
ಐದು ವರ್ಷದಲ್ಲಿ ಐದು ಪ್ರಿನ್ಸಿಪಲ್ ಚೇಂಜ್ ಮಾಡಿದ್ರು.
ಐದು ವರ್ಷದಲ್ಲಿ ಇದೇ ವಿಚಾರಕ್ಕೆ ಐದು ವರ್ಷದಲ್ಲಿ ಐದು ಪ್ರಿನ್ಸಿಪಲ್ ಅನ್ನು ಚೇಂಜ್ ಮಾಡಿದ್ದಾರೆ. ಹೊಸ ಪ್ರಿನ್ಸಿಪಲ್ ತಗೊಂಡ್ಬರ್ತಾರೆ, ಅವ್ರ ಜೊತೆಗೆ ಒಂದು ಮೀಟಿಂಗ್ ಮಾಡ್ತಾರೆ. ಆರು ತಿಂಗಳು ಆ ಪ್ರಿನ್ಸಿಪಲ್ ಬರೀ ಡಾಕ್ಯುಮೆಂಟ್ಸ್ ಹುಡ್ಕೋದಕ್ಕೆ ಆರು ತಿಂಗಳು ಮಾಡ್ತಾರೆ.
ಏನಂತಂದ್ರೆ ಮೊದಲು ಬಿಲ್ ಕೆಲಸ ಮಾಡಬೇಕು, ಬಿಲ್ ಕೊಡಬೇಕು, ಆಮೇಲೆ ಪೇಮೆಂಟ್ ತಗೋಬೇಕು. ಸೊ ನಾನು ಅದೇ ಥರ ನಾನು ಏನು ಮಾಡಿದೆ, ಆಯ್ತಂತೆಲ್ಲ ಕೆಲಸನೂ ಮಾಡಿದೆ, ಆಮೇಲೆ ಬಿಲ್ ಸಬ್ಮಿಟ್ ಮಾಡಿ ಪೇಮೆಂಟು ತಗೊಳ್ತಾ ಹೋದೆ. ಸೆವೆಂಟೀನಿಂದ ನೈನ್ಟೀನ್ವರೆಗೂ ಪೇಮೆಂಟ್ ಸರಿಯಾಗಿ ಬಂತು. ಆಮೇಲೆ ಕೆಲಸ ಸ್ವಲ್ಪ ಉಳಿದಿದ್ದು. ಮೇಡಮ್ ಏನಂತಂದ್ರು, ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ನಿಮ್ಮ ಬಿಲ್ಲನ್ನು ನೀವು ತೆಗೆದುತ್ತಾ ಹೋಗಬೇಕು. ಸೊ ಸಣ್ಣ ಪುಟ್ಟ ಕೆಲಸ ಇತ್ತು, ಸ್ವಲ್ಪ ದೊಡ್ಡನು ಕೆಲಸ ಇತ್ತು. ನಾನು ಎಲ್ಲ ಆ ಥರ ಹೇಗೆ ಅವ್ರು ಹೇಳ್ತಿದ್ರು ಅವರ ಆದೇಶದ ಪ್ರಕಾರ ಎಲ್ಲ ಕೆಲಸ ಮಾಡ್ಕೊಂತ ಹೋದೆ. ಆಮೇಲೆ ನನಗೆ ಏನ್ ಮಾಡಿದ್ರು, ಟೂ ತೌಸಂಡ್ ಟ್ವೆಂಟಿನಲ್ಲಿ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಪೀರಿಯಡ್ನಲ್ಲಿ ಮೇಡಮ್ ರಿಟೈರ್ಡ್ ಆಗಿ ಹೋದ್ರು. ನನಗೆ ಆವತ್ತಿಂದ ನಂದು ಸುಮಾರು ಒಂದು ಕೋಟಿ ಸುಮಾರು ರೊಕ್ಕ ನನಗೆ ಬರಬೇಕು ಲೆಕ್ಕ ಮಾಡಿದರೆ. ನಾನು ಲೆಕ್ಕ ಮಾಡಿರೋದು ನನಗೆ ಕಾಲೇಜಿನಲ್ಲಿ ಹೊಳಿಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ನಾನು ಇನ್ನೂ ಮೆಜರ್ಮೆಂಟ್ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ದು ನಂದೆಲ್ಲ ಬಿಲ್ಸ್ ಎಲ್ಲ ಬಾಕಿ ಇದ್ದಾವೆ. ಆ ಡಾರ್ಲಾ ಲಾರ್ಜಸ್ ಅಂತಿದ್ರು ಅವರು ಬಿಲ್ ಮೆಜರ್ಮೆಂಟ್ಸ್ ಮಾಡಲಿಕ್ಕೆ ಮಾಡಿದ್ರೆ ನಂದಿನ್ನೂ ಸುಮಾರು ಒಂದು ಕೋಟಿ ಸುಮಾರು ನನಗೆ ದುಡ್ಡು ಅಲ್ಲಿಂದ ಬರಬೇಕು. ನನ್ನ ಪರಿಸ್ಥಿತಿ ಹೀಗಿದೆ. ನಾನು ಏನ್ ಹೇಳ್ಬೇಕಂತಂದ್ರೆ, ನಂದು ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿನೂ ನನಗೆ ಅವ್ರಿಗೂ ಸಹಿತ ನನಗೆ ಊಟ ಹಾಕ್ಲಿಕ್ಕೆ ಸಹಿತ ನನ್ನ ಅಂತ ಪರಿಸ್ಥಿತಿನೂ ಇಲ್ಲ. ನಾನು ಏನ್ ಮಾಡಿ, ನಾನು ಯಾರಿಗೆ ಹೇಳಿ? ನಾನು ಐದು ವರ್ಷದಿಂದ ಈ ನನ್ನ ಸಮಸ್ಯೆ ತಗೊಂಡು ಎಲ್ಲಾ ಕಡೆ ಹೋರಾಡ್ತಾ ಇದ್ದೇನೆ. ಎಲ್ಲಿ ನಾನು ಸ್ಟೇಷನ್ಗೆ ಹೋದೆ, ಅಲ್ಲಿಂದ ಕಮಿಷನರ್ ಅವ್ರ ಗಮನಕ್ಕೆ ತಂದೆ. ಆ ಮತ್ತೆ ಅಲ್ಲಿಂದ ಇವ್ರು ಯಾರಿಗೆ ಹೇಳಿದ್ರು ಅವ್ರ ಕಡೆ ಎಲ್ಲರ ಕಡೆ ಹೋದೆ. ಇವ್ರ ಮ್ಯಾನೇಜ್ಮೆಂಟು, ಆಡಳಿತ ಮಂಡಳಿ, ಇದಕ್ಕೆ ಮೊದಲು ಬಿಷಪ್ ಇದ್ರು, ಈಗಿನ ಬಿಷಪ್ ಆ ಆ ವಿಲ್ಸನ್ ಮೈಲಿ ಅಂತಿದ್ದಾರೆ, ಸಿ ಒ ಅವರು ಯಾರು ವಿಜಯ್ ಕುಮಾರ್ ದಂಡಿನ ಅಂತಿದ್ದಾರೆ, ಆ ನಮ್ಮ ಬಿಷಪ್ ಈಗ ಮಾರ್ಟಿನ್ ಬೋರ್ಗೈ ಅಂತಿದ್ದಾರೆ. ಇವ್ರು ಏನೇನು ಹೇಳಿ.
ಒಂದು ಹದಿನೈದು ಸಾವಿರ ಚದರ ಅಡಿ ಕೆಲಸ ಕಾಮಗಾರಿಗಳನ್ನು ಏನು ಈ ಕಿಟಲ್ ವಿಜ್ಞಾನ ಸಂಸ್ಥೆ ಆದಂತಹ ಧಾರವಾಡ ಸಂಸ್ಥೆ ಒಬ್ಬ ಸಾಮಾನ್ಯ ಗುತ್ತಿಗೆದಾರರ ಜೊತೆಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮೂರು ಅಂತಸ್ತಿನ ಬೃಹತ್ ಕಟ್ಟಡ ಕಟ್ಟಿಸಿಕೊಂಡು ಅಲ್ಲಿರುವಂತ ಎಲ್ಲ ಪ್ರಯೋಗಾಲಯಕ್ಕೆ, ಆಮೇಲೆ ವಿಜ್ಞಾನ ವಿಭಾಗಕ್ಕೆ ಯಾವ್ಯಾವ ರೀತಿ ಅವರಿಗೆ ಕಟ್ಟಡಗಳು ಕಟ್ಟಬೇಕು ಅದೆಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಗ್ರಿಮೆಂಟ್ ಅಲ್ಲಿ ಮಾಡ್ಕೊಂಡು ಕಟ್ಟಿರುತ್ತಾರೆ. ತದಾದ ನಂತರ ಅವರ ಏನು ಆಡಳಿತ ಮಂಡಳಿಯ ವೈಯಕ್ತಿಕ ಗೊಂದಲಕ್ಕೆ ಅವರೇ ಲೋಕಾಯುಕ್ತಕ್ಕೆ ಹೋಗಿರ್ತಾರೆ, ಅವರೇ ಲೋಕಾಯುಕ್ತಕ್ಕೆ ಹೋಗಿರ್ತಾರೆ. ಲೋಕಾಯುಕ್ತ ಕೋರ್ಟ್ ಅಲ್ಲಿ ಸುಮಾರು ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಯ ಲೆಕ್ಕಾಚಾರ ಅವ್ಯವಹಾರ ಆಗಿದೆ ಅಂತೇಳಿ ಲೋಕಾಯುಕ್ತ ದೋಷ ವರದಿ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಆ ಆಧಾರದ ಮೇಲೆ ಯಾರು ಈ ಮೇಡಮ್ ಇದ್ದಾರೆ, ಪ್ರಾಂಶುಪಾಲರಿದ್ದಾರೆ, ಆಮೇಲೆ ಅಲ್ಲಿರುವಂತಹ ಬಿಷಪ್ ಮಾರ್ಟಿನ್ ಮೋರ್ಗೆ ಇದ್ದಾರೆ, ಇವರೆಲ್ಲರೂ ಅವ್ಯವಹಾರ ಮಾಡಿರುತ್ತಾರೆ ಅಂತ ಹೇಳ್ತಾರೆ. ಅದು ವೈಯಕ್ತಿಕ ವಿಚಾರ, ಅದು ನಮಗೆ ಬೇಡ. ಇಲ್ಲಿ ಮುಖ್ಯ ಉದ್ದೇಶ ಏನಂತಂದ್ರೆ, ಇವತ್ತು ಒಬ್ಬ ಸಾಮಾನ್ಯ ಗುತ್ತೇದಾರನ ಪಾಳು ಬೀದಿಗೆ ಬಂದಿದೆ, ಕುಟುಂಬ ಹೇಗೆ ನಡಿಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಒಬ್ಬ ಕೂಲಿ ಕಾರ್ಮಿಕರಿಗೆ ಸಾಯಂಕಾಲವರೆಗೂ ಕೆಲಸ ಮಾಡಿದ್ರೆ ಐದ್ನೂರು ರೂಪಾಯಿ ಕೂಲಿ ಕೊಟ್ಬಿಡ್ಬೇಕು, ಅವರ ಬೆವರು ಒಣಗುವವರೆಗೂ ಕೂಲಿ ಕೊಟ್ಬಿಡ್ಬೇಕು, ಇದು ನಮ್ಮ ಸಂವಿಧಾನ ಹೇಳುತ್ತೆ. ಆದ್ರೆ ಇಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಬಿಲ್ ಅನ್ನು ನಿಂದಿರಿಸ್ಕೊಂಡು ಒಬ್ಬ ಬಡವ ಬೀದಿಯಲ್ಲಿ ತಿರುಗ್ಬೇಕಂತಂದ್ರೆ ಆ ಬಡ್ಡಿಯವ್ರ ಮನೆಗೆ ಬರ್ತಾ ಇದ್ದಾರೆ. ಅವರ ತಂದೆ ತಾಯಿಯ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಮಕ್ಕಳಕ್ಕೆ ಶಿಕ್ಷಣ ಮುಂದೆ ವರ್ಸೋಕೆ ಅವ್ರ ಹತ್ರ ದುಡ್ಡಿಲ್ಲ. ಇವತ್ತು ಇಂತಹ ದೊಡ್ಡ ಸಂಸ್ಥೆ ಇದು ಕಿಟಲ್ ವಿಜ್ಞಾನ ಕಾಲೇಜ್ ಧಾರವಾಡ, ದೊಡ್ಡ ಸಂಸ್ಥೆ ಇವತ್ತು ಈ ರೀತಿ ಮೋಸ ಮಾಡ್ತಾ ಇದೆ ಒಬ್ಬ ಗುತ್ತೇದಾರರಿಗೆ ಅಂತಂದ್ರೆ ಏನ್ ಮಾಡಕ್ ಸಾಧ್ಯ ಆಗುತ್ತೆ? ಅದಕ್ಕೆ ನಮಗೆ ಏನು ತಿಳಿಲಾರ್ದೆ ಇವತ್ತು ನೇರವಾಗಿ ನಾವು ಮಾಧ್ಯಮದ ರೀತಿಯಲ್ಲಿ ಮಾಧ್ಯಮದ ಮುಖಾಂತರ ಬಂದು ಒಂದು ನ್ಯಾಯ ಸಿಗ್ಬೇಕು.